ವೀಕ್ಷಕರ ನಮಸ್ಕಾರ. Hardik pandya ಅವರ ಸ್ಫೋಟಕ ಆಟಕ್ಕೆ ಇಡೀ ಕ್ರಿಕೆಟ್ ಜಗತ್ತೇ ನಿಬ್ಬೆರಗಾಗಿದೆ. ಇನ್ನು ವೀಕ್ಷಕರೇ, ವೆಸ್ಟ್ ಇಂಡೀಸ್ನ ಪ್ರಮುಖ ಆಟಗಾರನಾಗಿರುವ ಕ್ರಿಸ್ ಗೇಲ್ ದಾಖಲೆ ಕೂಡ Hardik pandya ಅವರು ಅಳಿಸಿ ಹಾಕಿದ್ದಾರೆ. ಹೌದು ವೀಕ್ಷಕರೇ, ಈ ದಿಗ್ಗಜನ ದಾಖಲೆ ಮುರಿಯುವ ಮೂಲಕ Hardik pandya ಅವರು ಕ್ರಿಕೆಟ್ನಲ್ಲೇ ಹೊಸ ಚಮತ್ಕಾರದ ಆಟ ಆಡಿದ್ದಾರೆ. ವೀಕ್ಷಕರೇ, ಈ ಒಂದು ಓಟದ ಸಂಪೂರ್ಣ ಹೈಲೈಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ Hardik pandya ಅವರು ಕೊಟ್ಟಂತ ಈ ಒಂದು ಚಮತ್ಕಾರದ ಆಟಕ್ಕೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ನೀವು ಅಪ್ಪಟ Hardik pandya ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ Hardik pandya ಎಂದು ಟೈಪ್ನ ಮಾಡಿ ಕಾಮೆಂಟ್ನ ತಿಳಿಸಿ. ಮತ್ತು ವೀಕ್ಷಕರೇ, ಇದೇ ರೀತಿ ಡೈಲಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಹಾಗೆ ತಕ್ಷಣದ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗಬಹುದು. ವೀಕ್ಷಕರೇ, team India ತಂಡದ ಪ್ರಮುಖ ಆಲ್ರೌಂಡರ್ ಆಗಿರುವ Hardik pandya ಅವರು team India ತಂಡಕ್ಕೆ ಸಾಕಷ್ಟು ಕೊಡುಗೆಗಳನ್ನು ತಂದುಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಮೊನ್ನೆ ನಡೆದಂಥ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಭಾರತ ತಂಡಕ್ಕೆ ಕೊನೆಯ ಓವರ್ನಲ್ಲಿ ಬೌಲಿಂಗ್ ಮಾಡಿ ಪಂದ್ಯಾವಳಿಯನ್ನು ಗೆಲ್ಲಿಸಿಕೊಟ್ಟರು. ಇನ್ನು ವೀಕ್ಷಕರೇ, ಈ ಒಂದು ಪ್ರದರ್ಶನದ ಮೂಲಕ Hardik pandya ಅವರು ಇದೀಗ ಟಿ ಟ್ವೆಂಟಿ ಫಾರ್ಮ್ಯಾಟಲ್ಲಿ ಅದ್ಭುತವಾಗಿ ಮಿಂಚುತ್ತಿದ್ದಾರೆ. ಇನ್ನು ವೀಕ್ಷಕರೇ, ಇದೀಗ ಮೊನ್ನೆ ನಡೆದಂಥ ಸೌತ್ ಆಫ್ರಿಕಾ ವಿರುದ್ಧದ ಟಿ ಟ್ವೆಂಟಿ ಸರಣಿಯಲ್ಲೂ ಕೂಡ ಭಾರತ ತಂಡವು ಸರಣಿಯನ್ನು ಗೆದ್ದು ಬೀಗಿತು. ಇನ್ನು ವೀಕ್ಷಕರೇ, ಈ ಒಂದು ಟಿ ಟ್ವೆಂಟಿ ಸರಣಿಯಲ್ಲೂ ಕೂಡ Hardik pandya ಅವರು ಅದ್ಭುತವಾಗಿ ಪ್ರದರ್ಶನ ಕೊಟ್ಟರು. ವೀಕ್ಷಕರೇ, ಈ ಅದ್ಭುತವಾದ ಪ್ರದರ್ಶನಗಳ ಮೂಲಕ Hardik pandya ಅವರು ಇದೀಗ ಟಿ ಟ್ವೆಂಟಿ ಫಾರ್ಮ್ಯಾಟಲ್ಲಿ ಮಿಂಚುತ್ತಿದ್ದಾರೆ. ಇನ್ನು ವೀಕ್ಷಕರೇ, ಈ ಒಂದು ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಬರುವುದಾದರೆ ಸೈಯದ್ ಮುಸ್ತಾಕ್ ಅಲಿ ಟ್ರೋಫಿಯಲ್ಲಿ Hardik pandya ಅವರು ಮಿಂಚಿದ್ದಾರೆ. ಹೌದು ವೀಕ್ಷಕರೇ, ಪಾಂಡ್ಯ ಅವರ ಸ್ಫೋಟಕ ಆಟಕ್ಕೆ ಇಡೀ ಕ್ರಿಕೆಟ್ ಜಗತ್ತೇ ನಿಬ್ಬೆರಗಾಗಿದೆ. ಇನ್ನು ವೀಕ್ಷಕರೇ, ವೆಸ್ಟ್ ಇಂಡೀಸ್ನ ದಿಗ್ಗಜನಾಗಿರುವ ಕ್ರಿಸ್ ಗೇಲ್ ದಾಖಲೆ ಕೂಡ Hardik pandya ಅವರು ಅಳಿಸಿ ಹಾಕಿದ್ದಾರೆ. ಹೌದು, ಸೈಯದ್ ಮುಸ್ತಾಕ್ ಅಲಿ ಟ್ರೋಫಿಯ ಪಂದ್ಯಾವಳಿಯಲ್ಲಿ Hardik pandya ಅವರು ಬರೋಡಾ ತಂಡದ ಪರವಾಗಿ ಭಾಗವಹಿಸುತ್ತಿದ್ದಾರೆ. ಇನ್ನು ವೀಕ್ಷಕರೇ, ಈ ಒಂದು ತಂಡವು ಆಡಿದಂಥ ನಾಲ್ಕು ಪಂದ್ಯಗಳಲ್ಲಿ ನಾಲ್ಕು ಪಂದ್ಯವನ್ನು ಗೆದ್ದುಕೊಂಡು ಇದೀಗ ಪಾಯಿಂಟ್ಸ್ ಟೇಬಲ್ನಲ್ಲಿ ಅಗ್ರಸ್ಥಾನದಲ್ಲಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯಾವಳಿಯ ಐವತ್ತೊಂದನೇ ಪಂದ್ಯದಲ್ಲಿ ತಮಿಳುನಾಡು ಹಾಗೂ ಬರೋಡಾ ತಂಡವು ಮುಖಾಮುಖಿಯಾಗಿದ್ದವು. ಹೌದು ವೀಕ್ಷಕರೇ, ಈ ಒಂದು ಪಂದ್ಯವು ಹೋಲ್ಕರ್ನ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಜರುಗಿತ್ತು. ಇನ್ನು ವೀಕ್ಷಕರೇ, ಈ ಪಂದ್ಯದಲ್ಲಿ ಬರೋಡಾ ತಂಡವು ಮೊದಲು ಟಾಸ್ ಗೆದ್ದು ಬೌಲಿಂಗ್ ಆಯ್ದುಕೊಂಡಿತು. ಅದರಂತೆ ವೀಕ್ಷಕರೇ, ಮೊದಲು ಬ್ಯಾಟ್ ಮಾಡಿದ ತಮಿಳುನಾಡು ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎರಡುನೂರ ಇಪ್ಪತ್ತೊಂದು ರನ್ಸ್ಗಳನ್ನು ಕಲೆ ಹಾಕಿ ಆರು ವಿಕೆಟ್ ಕಳೆದುಕೊಂಡಿತು. ಹೌದು ವೀಕ್ಷಕರೇ, ತಮಿಳುನಾಡು ತಂಡದ ಪರವಾಗಿ ಬಿ ಇಂದ್ರಜಿತ್ ಅವರು ಇಪ್ಪತ್ತೈದು ರನ್ ಸಿಡಿಸಿ ಮಿಂಚಿದರೆ, ಇತ್ತ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿರುವ ಜಗದೀಶನ್ ಅವರು ಆಡಿದಂಥ ಮೂವತ್ತೆರಡು ಎಸೆತಗಳಲ್ಲಿ ಸ್ಫೋಟಕವಾಗಿ ಐವತ್ತೇಳು ರನ್ ಸಿಡಿಸಿ ಮಿಂಚಿದರು. ಇನ್ನು ವೀಕ್ಷಕರೇ, ಇವರಿಗೆ ಸಾಥ್ ಕೊಟ್ಟ ವಿಜಯ್ ಶಂಕರ್ ಅವರು ಕೂಡ ಆಡಿದಂಥ ಇಪ್ಪತ್ತೆರಡು ಎಸೆತಗಳಲ್ಲಿ ಸ್ಫೋಟಕವಾಗಿ ನಲವತ್ತೆರಡು ರನ್ ಸಿಡಿಸಿ ಮಿಂಚಿದರು. ಇನ್ನು ವೀಕ್ಷಕರೇ, ಈ ಒಂದು ಬೃಹತ್ ಮೊತ್ತದ ಗುರಿ ಬೆನ್ನಟ್ಟಿದ್ದ ಬರೋಡಾ ತಂಡವು ಉತ್ತಮವಾದ ಚೇಸಿಂಗ್ ಮಾಡಿತು. ಹೌದು ವೀಕ್ಷಕರೇ, ಬರೋಡಾ ತಂಡದ ಪರವಾಗಿ Hardik pandya ಅವರು ಆಡಿದಂಥ ಮೂವತ್ತು ಎಸೆತಗಳಲ್ಲಿ ಸ್ಫೋಟಕವಾಗಿ ನಾಲ್ಕು ಬೌಂಡ್ರಿ ಏಳು ಸಿಕ್ಸರ್ ಸಿಡಿಸುವ ಮೂಲಕ ಅರವತ್ತೊಂಬತ್ತು ರನ್ ಸಿಡಿಸಿ ಈ ಒಂದು ಪಂದ್ಯವನ್ನು ಬರೋಡಾ ತಂಡಕ್ಕೆ ಗೆಲ್ಲಿಸಿಕೊಟ್ಟರು. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ದೊಡ್ಡ ಚಮತ್ಕಾರವೇನೆಂದರೆ ವಿಜಯ್ ಶಂಕರ್ ಅವರ ಓವರ್ನಲ್ಲಿ Hardik pandya ಅವರು ಸತತವಾಗಿ ಮೂರು ಸಿಕ್ಸರ್ ಬಾರಿಸುವ ಮೂಲಕ ಒಂದು ಬೌಂಡ್ರಿಯನ್ನು ಬಾರಿಸಿದ್ದಾರೆ. ಇನ್ನು ವೀಕ್ಷಕರೇ, ಸೋಲುವಂಥ ಪಂದ್ಯವನ್ನು ಬರೋಡಾ ತಂಡಕ್ಕೆ ಗೆಲ್ಲಿಸಿಕೊಟ್ಟಿದ್ದಾರೆ. ವೀಕ್ಷಕರೇ, ಈ ಇನ್ನಿಂಗ್ಸ್ಗಳ ಮೂಲಕ ಈ ಸೈಯದ್ ಮುಸ್ತಾಕ್ ಅಲಿ ಟ್ರೋಫಿಯ ಪಂದ್ಯಾವಳಿಯಲ್ಲಿ Hardik pandya ಅವರು ಮಿಂಚುತ್ತಿದ್ದಾರೆ. ವೀಕ್ಷಕರೇ, ಇದಾಗಿತ್ತು Hardik pandya ಅವರ ಬಗ್ಗೆ ಪುಟ್ಟ ಅಪ್ಡೇಟ್ಸ್.